ಮೈಕ್ ಸರಿಯಾಗಿಲ್ಲ ಅಂದರೆ ನಮ್ಮ ವಿಡಿಯೋ ವೇಸ್ಟ್ ಆಗುತ್ತೆ. ವೈಟಲ್ಲಿ ಏನಾದ್ರೆ ನಿಮಗೆ ಸ್ಟ್ರೈಟ್ ಆಗಿರುತ್ತೆ, ಇದು ನಿಮಗೊಂದು ಬಬಲ್ ಬರುತ್ತೆ, ಕಾಣಿಸ್ತಾ ಇದೆಯಲ್ಲ, ಒಂದು ಬಬಲ್ ಬರುತ್ತೆ. ಅಂದರೆ ಇಲ್ಲಿ ಮಿಡ್ಲಲ್ಲಿ ಒಂದು ಕಾಣಿಸ್ತಾ ಇದೆಯಲ್ಲ, ಎಕ್ಸ್ಪರ್ಟ್ ಡೌನ್ ಐತೆ ಇದು. ತಿರ್ಗ ನಾನು ಹಾಕ್ಸಿ ಸ್ವಲ್ಪ ಹೈಟ್ ಮಾಡಿಸಿದ್ದೀನಿ, ಎಕ್ಸ್ಟ್ರಾ ಕುಷನ್ ಹಾಕ್ಸಿದ್ದೀನಿ, ಅದು ಇನ್ನೂ ಹೈಟ್ ಅನಿಸುತ್ತೆ ನಿಮಗೆ. ಅದರಲ್ಲಿ ಒಂದು ಯಾವ್ದಾರು ಒಂದು ಪಾರ್ಟ್ ಹೇಳಿ ಏನು ಇಷ್ಟ ಅಂತ.
ಯಾವುದು ಇಷ್ಟ ಅಲ್ಲ, ಎಲ್ಲ ಇಷ್ಟ.
ನೋಡಿ ಸ್ನೇಹಿತರೆ, ಎಲ್ಲ ಇಷ್ಟ ಇದೆ ಕವಾಸಕಿ. ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಇನ್ನೊಂದು ಹೊಸ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಹೇಗಿದೆ ಎಲ್ಲ ಕೆಲಸ ಕಾರ್ಯಗಳು? ಆ್ಯಂಟಿ ಫಾಗ್ ಹೆಲ್ಮೆಟ್ ಅಂತ ತೊಗೊಂಡಿದ್ದೀವಿ, ಬಟ್ ಉಸಿರು ಬಿಡಬೇಕಾದ್ರೆ ಒಳಗಡೆ ಫಾಗ್ ಸ್ವಲ್ಪ ಆದಾಗತ್ತೆ. ಏನು ಫಾಗ್ ಹೆಲ್ಮೆಟ್ ಗೊತ್ತಾಗ್ತಾ ಇಲ್ಲ. ಆ್ಯಂಡ್ ಆ್ಯಕ್ಚುಲಿ ಇದು ಯೂಸ್ ಜಾಸ್ತಿ ಅಂದರೆ ಮಳೆಗಾಲದಲ್ಲಿ. ಫಸ್ಟ್ ಆಫ್ ಆಲ್ ನಾನು ಮೈಕ್ ಸೆಟಪ್ ಮಾಡ್ಕೋಬೇಕು, ಯಾಕಂದರೆ ನಾನು ಲಾಸ್ಟ್ ಟೈಮು ಮೈಕ್ ಸರಿಯಾಗಿಲ್ಲ ಅಂದರೆ ನಮ್ಮ ವೀಡಿಯೋ ವೇಸ್ಟ್ ಆಗುತ್ತೆ. ಯಾಕೆ ಹೇಳಿ, ನಾವು ಹಾಕೋ ಕಂಟೆಂಟಿಗೆ ಮೇಯ್ನ್ ಇರೋದು ನಮ್ಮದು ವಾಯ್ಸ್. ಈ ವಾಯ್ಸೇ ಕಮ್ಮಿ ಆಯ್ತಂತಾದರೆ ನಮ್ಮ ವಿಡಿಯೋ ವೇಸ್ಟ್ ಆಗುತ್ತೆ ಅಲ್ವಾ? ಅಂದಾಗೆ ಸ್ನೇಹಿತರೆ, ಈ ಬೈಕಲ್ಲಿ ನಾನು ಆಲ್ರೆಡಿ ವಿಂಡ್ಶೀಲ್ಡ್ ಹಾಕಿದ್ದೀನಿ. ಇದು ಆ್ಯಕ್ಚುಲಿ ಮೊದಲು ಬರ್ತಿದ್ದದು white colour, original actually white ಇರುತ್ತೆ. ನಾನು ಒಂದು ಬಬಲ್ ಬರುತ್ತೆ, ಅಂದರೆ ಇಲ್ಲಿ ಮಿಡ್ಲಲ್ಲಿ ಒಂದು ಕಾಣಿಸ್ತಾ ಇದೆಯಲ್ಲ ಎಕ್ಸ್ಟ್ರಾ ರೋ ಟೈಪು, ಅದು ನಿಮಗೆ ಸ್ವಲ್ಪ ಲುಕ್ಕು ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ. ಇಲ್ಲ ನಿಮಗೆ ಹೇಳಿದ್ನಲ್ಲ ಬ್ಲ್ಯಾಕ್ ಬಬಲ್ಸ್ ಅಂತ, ಇದು ನಿಮಗೆ ವೈಟ್ ಬರುತ್ತೆ ಆ್ಯಕ್ಚುಲಿ ಹೊಸ ಗಾಡೀಲಿ. ಇದು ಬ್ಲ್ಯಾಕ್ ಹಾಕಿದಾಗ ವೈಟಲ್ಲಿ ಏನಾದ್ರು ನಿಮಗೆ ಸ್ಟ್ರೈಟ್ ಆಗಿರುತ್ತೆ, ಇದು ನಿಮಗೊಂದು ಬಬಲ್ ಬರುತ್ತೆ, ಕಾಣಿಸ್ತಾ ಇದೆಯಲ್ಲ. ಇದು ನಿಮಗೆ ದೂರದಿಂದ ಬರಬೇಕಾದ್ರೆ ಒಂದು ಸ್ಪೋರ್ಟ್ಸ್ ಲುಕ್ ಕಾಣುತ್ತೆ. ಅಂದಾಗೆ ಅಂದರೆ ಯಾವುದೋ ಒಂದು ದೊಡ್ಡ ಗಾಡಿ ಬಂದಾಗೆ, ದೊಡ್ಡ ಗಾಡಿನೇ ಬಟ್ ಇನ್ನೂ ದೊಡ್ಡ ಗಾಡಿ ಬಂದಾಗ ಅನಿಸುತ್ತೆ. ಅಂದಾಗೆ ಇದು ಕುಷನ್ ನೋಡಿ, ಆ್ಯಕ್ಚುಲಿ ನಾನು ಇದಕ್ಕೆ ಎಕ್ಸ್ಟ್ರಾ ಕುಷನ್ ಹಾಕ್ಸಿದ್ದೀನಿ. ಆ್ಯಕ್ಚುಲಿ ಈ ರೀತಿ ಶೇಪ್ ಇರಲಿಲ್ಲ. ಬ್ಯಾಕ್ ಸೀಟ್ ನಿಮಗೆ ಸ್ವಲ್ಪ ಹೈಟ್ ಇದೆ, ನಾನು ಆಲ್ರೆಡಿ ಎಕ್ಸ್ಟ್ರಾ ಕುಷನ್ ಹಾಕ್ಸಿದ್ದೀನಿ, ಅದು ಸ್ವಲ್ಪ ಡೌನ್ ಐತೆ ಇದು.
ತೆಗೀಣ
ತಿರ್ಗ ನಾನು ಹಾಕ್ಸಿ ಸ್ವಲ್ಪ ಹೈಟ್ ಮಾಡಿಸಿದ್ದೀನಿ.
ತೆಗೀಣ.
ಹಾಂ, ಆಗಲ್ಲ ಆಗಲ್ಲ ಆಗಲ್ಲ, ಅದು ಲಾಕ್ ಇದೆ. ಇದು ಇನ್ನೂ ಹೈಟ್ ಅನಿಸುತ್ತೆ ನಿಮಗೆ, ಯಾಕಂದರೆ ಅದು ಕೂತ್ಕೋಬೇಕಾದ್ರೆ ಫೀಲ್ ತುಂಬ ಹೈಟ್ ಆಗಾಗತ್ತೆ ಅದು. ಮತ್ತು ನಿಮಗೆ ಈ ಗಾಡಿಯಲ್ಲಿ ಹೋಗ್ಬೇಕಾದ್ರೆ ಫ್ರಂಟ್ ಲುಕ್ ಇದೆಯಲ್ಲ, ಎರಡು ಹೆಡ್ಲೈಟ್ ಆನಲ್ಲೇ ಇರುತ್ತೆ. ಕೀ ಆನ್ ಆಗಿದೆ, ಸ್ಟಾರ್ಟ್ ಆಗಬೇಕು ನೋಡಿ. ಪಾರ್ಕ್ ಲೈಟ್ ನೋಡಿ ಕಾಣಿಸ್ತದಲ್ಲ, ಸ್ಟಾರ್ಟ್ ಹಂಗಲ್ಲಲ್ಲಿ ಇರಲ.
ಆಯ್ತಾ?
ಇದು ಆನ್ ಮಾಡಬೇಕು ಫಸ್ಟು. ಇವಾಗ ಇದು ಅದು ರೇಸ್, ಅದಲ್ಲ ರೇಸ್ ಕೊಡಬೇಡ, ಇದು ಮಾತ್ರ ಹೊತ್ತು. ಆ್ಯಕ್ಚುಲಿ ಒಂದು ಲೈಟ್ ಆನ್ ಇರುತ್ತೆ, ನಾವು ಎರಡು ಲೈಟ್ ಹಾಕ್ಕೊಂಡು ಹೋಗ್ತೀವಿ. ಇದು ಆನ್ ಮಾಡಬೇಕಾದ್ರೆ ಒಂದು ಲೈಟ್ ಮಾತ್ರ ಆನ್ ಇರುತ್ತೆ, ಯಾಕಂತ ಇನ್ನೂ ಗೊತ್ತಾಗಿಲ್ಲ. ಇದು ಗೇರಲ್ಲಿದೆ ಗಾಡಿ.
ಹಾಂ ಬಿಡು, ಕೊಡ್ಬೇಡ ಕೊಡ್ಬೇಡ ಕೊಡಬೇಡ ಕೊಡಬೇಡ. ಯಾಕಂದರೆ ಎರಡು ಲೈಟ್ ಒಟ್ಟಿಗೆ ಆನ್ ಇಡ್ಬೋದಿತ್ತು, ಬಟ್ ಬೇಕಾದಾಗ ಆಪ್ಷನ್ ನಿಮಗೆ ಹಾಕ್ಕೋಬೋದು. ಯಾಕಂದರೆ ಡಿಮ್ ಡಿಪ್ಪರ್ ಅಂತ ಇದೆಯಲ್ಲ, ಇದೆಲ್ಲ ಒಂದು ಲೈಟ್ ಆನ್ ಮಾಡಿದಾಗ ಡಿಮ್ ಡಿಪ್ಪರ್ ಅಂತ ಬರುತ್ತೆ ನೋಡಿ. ಕೊಡಬೇಡಲೇ. ಇವಾಗ ನೋಡಿ ಎರಡು ಲೈಟ್ ಕಾಣಿಸ್ತಾ ಇದೆಯಲ್ಲ ನೋಡಿ. ಇವಾಗ ಒಂದು ಲೈಟ್ ಆಫ್ ಆಗುತ್ತೆ ನೋಡಿ. ಇವಾಗ ನೋಡಿ ಸ್ಟಾರ್ಟ್ ಮಾಡ್ಬೇಕಾದ್ರೆ ಆ್ಯಕ್ಚುಲಿ ಈಗ ಒಂದು ಲೈಟ್ ಇರುತ್ತೆ. ಆ್ಯಕ್ಚುಲಿ ಅದು ಡಿಮ್ ಡಿಪ್ಪರ್ಗೋಸ್ಕರ ಕಾಣಿಸ್ತಾ ಇದೆಯಲ್ಲ, ಆ್ಯಕ್ಚುಲಿ ಅದು ಡಿಮ್ ಡಿಪ್ಪರ್ಗೋಸ್ಕರ ನಿಮಗೆ ಆಪ್ಷನ್ ಕೊಟ್ಟಿರೋದು.
ಮತ್ತು ಇದರದ್ದು ಬ್ರೇಕಿಂಗ್ ಅಂದರೆ ಸ್ವಲ್ಪ ಬೇಜಾರಾಗುತ್ತೆ, ಯಾಕಂದರೆ
ಬ್ರೇಕ್ ಇದು ಆ್ಯಕ್ಚುಲಿ ಟೆಲಿಸ್ಕೋಪ್ ಬ್ರೇಕ್ ಅಂತ ಹೇಳ್ತಾರೆ.
ಈಗ 10R ಅಲ್ಲೆಲ್ಲ ಬ್ರಹ್ಮ ಬ್ರೇಕ್ ಬರುತ್ತೆ, ಇದರಲ್ಲಿ ಟೆಲಿಸ್ಕೋಪ್ ಬ್ರೇಕಿಂಗ್. ಟೆಲಿಸ್ಕೋಪ್ ಬ್ರೇಕಿಂಗ್ ಅಂದರೆ ನೀವು ಎಕ್ಸಾಂಪಲ್ 120 140 ಹೊಡಿತಾ ಇದ್ದೀರಾ ಸ್ಪೀಡ್,
ಬಟ್ ಬ್ರಹ್ಮ ಬ್ರೇಕ್ ಹಾಕಿದರೆ ಚೆನ್ನಾಗಿತ್ತು. ಯಾಕಂದರೆ ನೀವು 140 ಕ್ರೂಸ್ ಮಾಡುವಾಗ ನಿಮಗೆ ಇಮಿಡಿಯೇಟಾಗಿ ಬ್ರೇಕ್ ಹಿಡಿಯಲ್ಲ.
ವಿಡಿಯೋ
ಒಂದು ಸ್ವಲ್ಪ ದೂರದಲ್ಲಿ ಯಾರೋ ಒಬ್ರು ಇರ್ತಾರೆ, ಹಿಡಿಬೇಕಾದ್ರೆ ನೀವು ಫ್ರಂಟ್ ಬ್ಯಾಕ್ ಹಿಡಿದು ಉಸಿರು ಕಟ್ಕೋಬೇಕು. ಸಡನ್ನಾಗಿ ಅಷ್ಟೇನು ನನಗೇನು ಫೀಲ್ ಅನಿಸಿಲ್ಲ.
ಬರ್ತಿಲ್ಲಲ್ಲ.
ವಿಡಿಯೋ ಮಾಡ್ತಾಯಿದ್ದೀನಿ, ಅದು ಲೈಟ್ ಆಫ್ ಆಗಿರೋದು ಡಿಸ್ಪ್ಲೇದು ಬರುತ್ತೆ ವಿಡಿಯೋ.
ಬಟ್ ಓಕೆ, 300 ccಗೆ ಯಾವ ರೀತಿ ಬ್ರೇಕ್ ಕೊಡಬೇಕು ಆ ರೀತಿ ಕೊಟ್ಟಿದ್ದಾರೆ.
ಲಾಸ್ಟ್ ಟೈಮ್ ಇದು ಡಿಸ್ಕ್ ಸ್ವಲ್ಪ ಪ್ರಾಬ್ಲಮ್ ಇತ್ತು, ಅಂದರೆ ಬ್ರೇಕ್ ಪ್ಯಾಡ್ ಪ್ರಾಬ್ಲಮ್ ಇತ್ತು. ನಾನು ರನ್ನಿಂಗಲ್ಲಿ ನಿಲ್ಲಿಸಿಬಿಟ್ಟು ಹಿಂಗೆ ಗ್ಲೌಸ್ ಸಿಗ್ದು ಹಿಂಗೆ ಮುಟ್ಟಿಬಿಟ್ಟೆ, ಕೈಯೇ ಸುಟ್ಟೋಗಿತ್ತು.
ಮತ್ತು ಇದ್ರದ್ದು ಚೈನ್ ಸಾಕೆಟ್ಟು ಹೋಗಿಲ್ಲ ಎಲ್ಲರಿಗೂ, ಹೋದರೆ ಒಂದು 12,000ವರೆಗೂ ಆಗುತ್ತೆ ಅಂತ ಹೇಳಿದರು. ಅದು ಒಂದು ಸಲ ಹೋದಾಗ ನಮ್ಗೆ ಅದ್ರದ್ದು ಅನುಭವ ಆಗುತ್ತೆ ಕರೆಕ್ಟ್. ಮತ್ತು ಇದ್ರದ್ದು ಕ್ಲಚ್ ಮಾತ್ರ ಇದೆಯಲ್ಲ, ಬೆಣ್ಣೆ ಬೆಣ್ಣೆ.
ಅದು ಕೇಳಲೇಬೇಡಿ. ನೋಡಿ ಈ ಟೈರ್ಗಳು ನೋಡಿ, ಫ್ರಂಟ್ ಟೈರ್ ಸ್ವಲ್ಪ ಚಿಕ್ಕದಿದೆ, ಅಂದರೆ ಅಗಲ ಕಮ್ಮಿ ಇದೆ ಬ್ರಾಡ್. ಬ್ಯಾಕ್ ಟೈರ್ ನೋಡಿ ಎಷ್ಟು ಅಗಲಾಗಿದೆ.
ಹೋಗ್ತಾ ಇರ್ಬೇಕಾದ್ರೆ ನೀವು ಕ್ಲಚ್ ಹಿಡ್ಕೊಂಡ್ರು ಇಮಿಡಿಯೇಟ್ ಹಾಕಿರೋ ಸೌಂಡು ವೈಬ್ರೇಷನ್ ಅಂತೂ ಝೀರೋ ಝೀರೋ ವೈಬ್ರೇಷನ್, ವೈಬ್ರೇಷನೇ ಇಲ್ಲ. ಓ ರೋಡಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಆ ರೀತಿ ಮರ ಗಿಡಗಳು ಲೈನಾಗಿತ್ತು ಅಂತಂದರೆ, ಇಲ್ಲ ಹೂವುಗಳು ಬಿಟ್ಟಿದ್ರೆ ಯಾವ ರೀತಿ ಕಾಣೋದು ಗೊತ್ತಾ, ಸೀನರಿ ಇದಾಗಿರುತ್ತೆ. ಬೇಸಿಗೆ ಟೈಮಲ್ಲಿ ನಿಮಗೆ ಆಟೋಮೆಟಿಕ್ಲಿ ನಿಮಗೆ ರೇಡಿಯೇಟ್ರ್ ಆನಲ್ಲಿರುತ್ತೆ, ಯಾಕಂದರೆ ಹೊರಗೆ ಹೀಟ್ ಇರುತ್ತೆ. ನೀವು ಗಾಡಿ ಬಿಡಬೇಕಾದ್ರೆ ಒಳಗಡೆನೂ ಸ್ವಲ್ಪ ಹೀಟ್ ಜನ್ರೇಟ್ ಆಗುತ್ತೆ. ಅಂದರೆ ಕೂಲಿಂಗ್ ಟೈಮಲ್ಲಿ ನಿಮಗೆ ಈಗ ಆ್ಯಕ್ಚುಲಿ ಈಗ
ಸೌಂಡ್ ಯಾಕೆ ಬರುತ್ತೆ ಅಂದರೆ ಬಿಸಿ ಆಗುತ್ತಲ್ಲ ಗಾಡಿ, ಈಗ ಮೂಮೆಂಟ್ ಇಲ್ಲ, ಬಿಸಿ ಆಗುವಾಗ ರೇಡಿಯೇಟ್ರ್ ಕೂಲ್ ಆಗೋದು, ಸೌಂಡ್ ಹೂ ಅಂತ ಬಂದು. ಅದೇ ಈಗ ಚಳಿಗಾಲದಲ್ಲಿ ರನ್ನಿಂಗಲ್ಲಿ ಹೋಗ್ಬೇಕಾದ್ರೆ ಯಾವುದೇ ರೀತಿ ಸೌಂಡ್ ಬರಲ್ಲ. ಮುಟ್ಬೇಡ, ಕಾಲು ಮುಟ್ಬೇಡ.
ಚಳಿಗಾಲ ಹೊರಗಡೆ ತುಂಬ ಕೂಲ್ ಇದೆ. ಕೂಲಿದ್ದ ಕಾರಣ ಏನಾಗುತ್ತೆ ಅಂದರೆ ನಿಮಗೆ ಹೋಗ್ಬೇಕಾದ್ರೆ ಆಲ್ರೆಡಿ ಗಾಳಿ ಬೀಸ್ತಾ ಇರುತ್ತೆ, ಕೂಲ್ ಗಾಳಿ.
ಅಷ್ಟೇನು ಹೀಟ್ ಆಗಲ್ಲ ರೇಡಿಯೇಟ್ರ್. ಗಂಟೆ 8 ಗಂಟೆ ಆಗಿದೆ, ಆದರೂ ನೋಡಿ ಒಂಥರ ಹಿಮ ಹಿಮ ಥರ ಇದೆ. ಆ್ಯಕ್ಚುಲಿ ನಾವು ಡೈರೆಕ್ಟ್ ನೋಡ್ತೀವಲ್ಲ, ಅದು ಬೇರೆ ವ್ಯೂ ಆಗಿರುತ್ತೆ. ಅಂದರೆ ಕ್ಲಾರಿಟಿ ಆಗಲಿ ಅದು ದೇವ್ರು ಕೊಟ್ಟದ್ದು ಕ್ಲಾರಿಟಿ. ಈ ಕ್ಯಾಮ್ರಾದಲ್ಲಿ ಏನಾಗುತ್ತಂದರೆ ಝೂಮಿಂಗ್ ಮಾಡಿ ತೋರಿಸ್ಬೇಕಾಗತ್ತೆ, ಬಟ್ ನಾವು ರಿಯಲ್ ನೋಡೋಕ್ಕಿಂತ ಕ್ಯಾಮ್ರಾದಲ್ಲಿ ಕರೆಕ್ಟಾಗಿ ಕಾಣಲ್ಲ. ಆ್ಯಕ್ಚುಲಿ ಇವಾಗಲ್ಲ, ಒಂದು 10-15 ವರ್ಷದ ಹಿಂದೆ ಬ್ಯಾಂಗ್ಳೂರು ನೆಲಮಂಗಲ ಅಂತ ಹೇಳಿದ್ರೆ ಸ್ವಲ್ಪ ದೂರನೇ ಇತ್ತು. ನೆಲಮಂಗಲದಿಂದ ಯಾವಾಗ ಫ್ಲೈಓವರ್ ಎಲ್ಲ ಮಾಡಿದರು, ಆಮೇಲೆ ಇಂಪ್ರೂವ್ಮೆಂಟ್ ಆಯಿತು, ಸಖತ್ತಾಗೈತೆ. ಅಂದರೆ ನೆಲಮಂಗಲದಿಂದನೇ ಬ್ಯಾಂಗ್ಳೂರು ಅಂತ ಹೇಳೋ ರೀತಿ ಫೀಲ್ ಆಗ್ತಾಯಿದೆ ಈಗ.
ಹೆಂಗಿದೆ ಅಲ್ಲ, ಅಗಲ ಇದೆಲ್ಲ?
ಹೌದು.
ಚಮ್ಮಕ್ ಚಲ್ಲು ಅಂದರೆ ಇದೆ. ಹೋಗ್ತಾ ಇರ್ತೀವಿ ಸೈಲೆಂಟಾಗಿ, ಮನ್ಸಾಯ್ತಾ ಓಡಿ 300 300 ಹೋಗಲ್ಲ, 200 ಹೋಗೋದು, ಓಡಿತೀವಿ.
ನಿಂಗೆ ಈ ಗಾಡಿ ಬಗ್ಗೆ, ನಿಂಗೆ ಈ ಗಾಡೀಲಿ ಏನು ಇಷ್ಟ?
ಗಾಡಿನೇ ಇಷ್ಟ.
ಗಾಡಿನೇ ಇಷ್ಟ.
ಸಾಕಾಯ್ತಾ ಬಿಡ್ತೀವಿ, ಸೇಮ್ ಸ್ಪೀಡ್, ಯಾಕಂತ ಗೊತ್ತಿಲ್ಲ ಅಲ್ವಾ? ಒಬ್ಬೊಬ್ರು ನಡೆ ಒಂದು 60-50ಯಲ್ಲಿ ಹೋಗ್ತಾ ಇರ್ತಾರೆ, ಸಡನ್ ಏನೋ ಮನಸ್ಸಾಗುತ್ತೆ, ಒಂದೇ ಸಲ 120 100 ಹೊಡೆದು ಬಿಡ್ತಾರೆ, ಇಮಿಡಿಯೇಟಾಗಿ ಡೌನ್ ಮಾಡ್ತಾರೆ. ನಮ್ಮೊಮ್ಮೆ ಮನಸ್ಸುಗಳು ಕೇಳಲ್ಲ.
ಏನು ಇಷ್ಟ?
ಎಂತ ಇಷ್ಟ ಇಲ್ಲ, ಗಾಡಿನೇ ಇಷ್ಟ.
ಹಾಂ, ಫುಲ್ ಗಾಡಿನೇ ಇಷ್ಟನಾ?
ನೋಡಿ, ಇಬ್ಬರು ಡೊಮಿನಾರಲ್ಲಿ ಎಲ್ಲ ಟೂರ್ ಹೋಗ್ತಾವ್ರೆ ಮೋಸ್ಟ್ಲಿ. ಆ್ಯಕ್ಚುಲಿ ನಾವು ಒಂದೇ ರೀತಿ ಎಕ್ಸಲೆಟರ್ ಇಟ್ಕೊಂಡು ಹೋಗ್ತಾ ಇದ್ರೆ ಮೈಲೇಜ್ ಗಾಡಿದು ಜಾಸ್ತಿ ಆಗುತ್ತೆ. ಈಗ ನಾವು ಗೇರ್ ಚೇಂಜ್ ಮಾಡ್ತಾ ಇರ್ತೀವಿ, ಅದ್ರ ಬದಲು ಒಂದೇ ಗೇರಲ್ಲಿ ಆರಾಮಲ್ಲಿ ಒಂದು 80 ಸ್ಪೀಡಲ್ಲಿ ಹೋಯ್ತಂತಾದರೆ, ಈಗ ನಾವು ಸ್ಲೋ ಆಗಿ ಸ್ಪೀಡ್ ಹೋಗೋದು ಒಂದೇ, 80ಯಲ್ಲಿ ಒಂದೇ ರೇಂಜಲ್ಲಿ ಹೊಡೆಯೋದು ಒಂದೇ. ಮಧ್ಯರಾತ್ರಿಲಿ ಹೈವೇ ರಸ್ತೆಯಲ್ಲಿ ಒಂಟಿ ಹುಡುಗಿ ನಿನಗೇನು ಕೆಲಸ.
ಅದರಲ್ಲಿ ಒಂದು ಯಾವ್ದಾರು ಒಂದು ಪಾರ್ಟ್ ಹೇಳಿ, ಏನು ಇಷ್ಟ ಅಂತ.
ಯಾವುದು ಇಷ್ಟ ಇಲ್ಲ, ಎಲ್ಲ ಇಷ್ಟ.
ನೋಡಿ ಸ್ನೇಹಿತರೆ, ಎಲ್ಲ ಇಷ್ಟ ಇದೆ ಕವಾಸಕಿ. ಈ ಮಕ್ಕಳುಗಳಿಗೂ ಹಾಗೆ, ಎಲ್ರಿಗೂ ಹಾಗೆ ಕವಾಸಕಿ ಬ್ರ್ಯಾಂಡ್ ಅಂದರೆ ಹಾಗೇನೆ. ಏನಿಷ್ಟ ಕೇಳಿದ್ರೆ ಕಲರಿಂದ ಹಿಡಿದ್ರು ಇಡೀ ಗಾಡಿನೇ ಇಷ್ಟ ಅಂತ ಹೇಳ್ತಾರೆ ಅಲ್ವಾ?
ನಾವು ಈ ನದಿಯಲ್ಲಿ ನೋಡ್ಬೇಕಾದ್ರೆ ನದಿ ಸೈಡಲ್ಲಿ ನಿಂತ್ಕೊಂಡು ತುಂಬ ಜನ ಗಾಳ ಹಾಕ್ತಾ ಇರ್ತಾರೆ, ಅಂದರೆ ಮೀನು ಹಿಡಿತಾ ಇರ್ತಾರೆ. ನಾವ್ ಅನ್ಕೊಳ್ತೀವಿ ಅವ್ರಿಗೇನು ಕೆಲಸ ಇಲ್ಲ ಅಂತ. ಒಳ್ಳೊಳ್ಳೆ ಕೆಲಸದಲ್ಲಿರೋರೇ ಬಂದ್ಬಿಟ್ಟು ಫ್ರೀ ಟೈಮಲ್ಲಿ ಮೈಂಡ್ ಫ್ರೀ ಆಗ್ಲಿಕ್ಕೋಸ್ಕರ ಗಾಲ ಹಾಕ್ತಾರೆ.
ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತೀನಿ.
ಶೇರ್ ಮಾಡಿ, ಶೇರ್ ಮಾಡಿ, ಶೇರ್ ಮಾಡಿ, ಶೇರ್ ಮಾಡಿ.
Tata, love you, bye.
ದೇವರೇ ಎಲ್ಲರನ್ನು ಚೆನ್ನಾಗಿಟ್ಟಿರಪ್ಪ.